ಹಲೋ ಫ್ರೆಂಡ್ಸ್, ನಮಸ್ಕಾರ. ಬನ್ನಿ ಇವತ್ತು ನುಗ್ಗೆಕಾಯಿ ಸಾಂಬಾರು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಸೊ ಇಲ್ಲಿ ನಾನು ಒಂದು ಕಪ್ಪು ಬೇಳೆ ತೊಗೊಂಡು ಅದನ್ನು ಕ್ಲೀನಾಗಿ ವಾಶ್ ಮಾಡಿ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಒಂದು ಟೇಬಲ್ ಸ್ಪೂನ್ ಆಯಿಲನ್ನು ಹಾಕಿ ಮುಚ್ಚಿಬಿಟ್ಟು ಮುಚ್ಚಳನ ಮುಚ್ಚಿ ಒಂದು ಒಂದರಿಂದ ಎರಡು ವಿಸಿಲ್ ಕೂಗಿಸ್ಕೊಳ್ಳಿ. ಬನ್ನಿ ಅಷ್ಟರಲ್ಲಿ ನಾವು ನುಗ್ಗೆಕಾಯಿ ಕಟ್ ಮಾಡ್ಕೊಳ್ಳೋಣ. ನುಗ್ಗೆಕಾಯಿ ರೀತಿ ಕಟ್ ಮಾಡಿಕೊಂಡು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಹಾಗೆ ನಾನು ಇಲ್ಲಿ ಒಂದು ಎರಡು ಬದನೆಕಾಯಿ, ಒಂದು ಆಲೂಗಡ್ಡೆ ಯೂಸ್ ಮಾಡ್ತಾಯಿದ್ದೀನಿ. ಬರೀ ನುಗ್ಗೆಕಾಯಿಗಿಂತ ಇದಕ್ಕೆ ಒಂದೆರಡು ಬೇರೆ ತರಕಾರಿ, ಬೇರೆ ಅಂದರೆ ನೀವು ಆಲೂಗಡ್ಡೆ ಬದನೆಕಾಯಿನೇ ಹಾಕಬೇಕು, ಅದು ಆವಾಗಲೇ ನುಗ್ಗೆಕಾಯಿಗೆ ಟೇಸ್ಟ್ ಬರೋದು. ಸೊ ಈ ರೀತಿ ಕಟ್ ಮಾಡಿಕೊಂಡು ಬದನೆಕಾಯಿ ಒಂದು ಒಂದು ಆಲೂಗಡ್ಡೆನ ನೀವು ಯೂಸ್ ಮಾಡಿ. ಸೊ ನಾನು ಈ ರೀತಿ ಎಲ್ಲ ಕಟ್ ಮಾಡಿಕೊಂಡು ಇಟ್ಕೊಂಡೆ. ಸೊ ಈಗ ಬೇಳೆ ಕೂಗಿ ಕೂಗಿದೆ, ವಿಸಿಲೆಲ್ಲ ಗಾಳಿ ಹೋಗಿದೆ ನೋಡಿ, ಚೆನ್ನಾಗಿ ಬೇಳೆ ಬೆಂದಿದೆ. ಸೊ ಈಗ ನಾನು ಕಟ್ ಕಟ್ ಮಾಡಿ ಇಟ್ಕೊಂಡ ತರಕಾರಿನ ಅದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಆ್ಯಡ್ ಮಾಡಿಕೊಂಡು ನೀವು ಬೇಕಾದ್ರೆ ಲೋ ಫ್ಲೇಮಲ್ಲಿ ಹಚ್ಬಿಟ್ಟು ಬಿಟ್ಬಿಡಿ. ಬನ್ನಿ ಮಸಾಲೆ ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಬರೋಣ. ಸೊ ನಾನು ಕಾಯಿ ತುರಿನ ಸ್ವಲ್ಪ, ಹಾಗೆ ಒಂದು ಈರುಳ್ಳಿ, ಒಂದು ಎರಡು ಟೊಮೊಟೊ, ಹಾಗೆ ಹುರ್ಗಡ್ಲೆ ಅಂದರೆ ಕಡಲೆಪಪ್ಪನ ಒಂದು ಇಡೀ ಹಾಕ್ಕೋತಾ ಇದ್ದೀನಿ. ಮತ್ತು ಸಾಂಬಾರು ಪೌಡರ್ ಖಾರ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇಲ್ಲಿ ನಾನು ಹುಣಸೆಹಣ್ಣು ಸ್ವಲ್ಪ ನೆನೆಸಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡೆ. ಈಗ ನೋಡಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕ್ಲೀನಾಗಿ ನುಣ್ಣಕ್ಕೆ ಆಡಿಸ್ಕೊಬನ್ನಿ. ಸೊ ಆಡಿಸ್ಕೊಂಡಾಯಿತು. ಈಗ ಕುಕ್ಕರ್ಗೆ ಹಾಕ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ವಾಟರ್ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾನು ಮಿಕ್ಸಿ ಜಾರ್ನ ಆಡಿಸಿದ್ನ ಅದಕ್ಕೆ ನೀರು ಹಾಕ್ಕೊಂಡು ಹಾಕ್ಕೋತಾ ಇದ್ದೀನಿ. ಈಗ ನೀವು ಇದನ್ನು ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ, ಒಂದು ವಿಸಿಲ್ ಇಲ್ಲ ಎರಡು ವಿಸಿಲ್ ಮ್ಯಾಕ್ಸಿಮಮ್ ಮಾಡಿ. ಯಾಕಂದರೆ ಆಲ್ರೆಡಿ ಬೇಳೆ ಬೆಂದಿರುತ್ತೆ. ಸೊ ತರಕಾರಿ ಜಾಸ್ತಿ ಎಕ್ಕತ್ತಿರಲ್ಲ, ಒಂದರಿಂದ ಎರಡು ವಿಸಿಲ್ ಮಾಡ್ಕೊಳ್ಳಿ ಸಾಕು. ನೋಡಿ ಫ್ರೆಂಡ್ಸ್ ಆಗಿದೆ. ಬನ್ನಿ ಓಪನ್ ಮಾಡೋಣ. ನೋಡಿ ಸಾಂಬಾರು ರೆಡಿ. ಟ್ರೈ ಮಾಡಿ ತಿಂತಾಯಿರಿ. ಲಾಸ್ಟಲ್ಲಿ ಒಗ್ಗರಣೆ ಕೊಟ್ಟರೆ sambar ready. Please subscribe my channel friends.